ಸತತವಾಗಿ ಕಬಡ್ಡಿ ಹಬ್ಬವನ್ನು ಆಯೋಜನೆ ಮಾಡಿರ್ತಕ್ಕಂಥ ಶ್ರೀ ಬಿ ಶಿವಣ್ಣ ಅಭಿಮಾನಿ ಬಳಗದವರಿಗೆ ಮೊದಲನೇ ಬಾರಿಗೆ ಧನ್ಯವಾದಗಳನ್ನು ಅರ್ಪಿಸಲು ಇಷ್ಟಪಡ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಆರು ವರ್ಷಗಳಿಂದ ಆಯೋಜನೆ ಮಾಡಬೇಕಂದ್ರೇನು ಸವಾಲಿನ ಕೆಲಸ ಇದು. ಆ ಕೆಲಸವನ್ನು ಶ್ರೀಯುತ ಯಲ್ಲಪ್ಪ ಮತ್ತು ಮನೋಹರು ಹಾಗೂ ಈ ಏನು ಅಭಿಮಾನಿ ಬಂಡ ಬಳಗದ ಸದಸ್ಯರು ಮತ್ತು ಕಾರ್ಯದರ್ಶಿಗಳೆಲ್ಲರೂ ಕೂಡ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಆಯೋಜನೆ ಮಾಡಿದ್ದಾರೆ. ಅವರಿಗೆ ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ.
ಮಕ್ಕಳು ಕೂಡ ಈ ಸಲ ಭಾಳಷ್ಟು ಟೀಮುಗಳು ಕೂಡ ಬಂದಿದೆ. ಮತ್ತು ಹೈಸ್ಕೂಲ್ ಟೀಮು ಬಂದಿದೆ ಅಲ್ಲ, ಹೈಸ್ಕೂಲು ಹೆಣ್ಮಕ್ಳು ಮತ್ತು ಗಂಡಸರು ಮೂರು ರಾಜ್ಯ, ತಾಲೂಕು ಮಟ್ಟದ ಚಟುವಟಿಕೆಗಳಿಗೆ ಶಿವಣ್ಣವರ ಅಭಿಮಾನಿ ಸಂಘ ಭಾಳ ಉತ್ತೇಜನ ಮೊದಲಿಂದಲೂ ಕೊಡ್ತಾ ಇದ್ದಾರೆ, ಈ ಬಾರಿ ಕೂಡ ಕೊಡ್ತಾ ಇದ್ದಾರೆ. ಭಾಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇನ್ನು ನಾಳೆ ನಾಳಿದ್ದು ಇರುತ್ತೆ. ಫೈನಲ್ಸ್ಗೆ ನಾಳಿದ್ದು ಬನ್ನಿ ಅಂತ ಹೇಳಿದರೆ ನಾನು ಕೂಡ ಬರ್ತೀನಿ. ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕೊನೆಗೆ ಗೆಲ್ಲೋದು ಒಂದೊಂದು ಈವೆಂಟಲ್ಲಿ, ಈವೆಂಟ್ ಅಂದರೆ ಹೈಸ್ಕೂಲಲ್ಲಿ ಒಬ್ಬರು ಗೆಲ್ತಾರೆ, ಆಮೇಲೆ ಮಹಿಳಾ ಟೀಮಲ್ಲಿ ಒಬ್ಬರು ಗೆಲ್ತಾರೆ, ಪುರುಷರ ತಂಡದಲ್ಲಿ ಒಂದು ಟೀಮ್ ಗೆಲ್ಲುತ್ತೆ ಅಷ್ಟೇ. ಆದರೆ ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ ಅಷ್ಟೇ, ಗೆಲ್ಲೋದೇ ಮುಖ್ಯ ಅಲ್ಲ, ಪಾರ್ಟಿಸಿಪೇಟ್ ಮಾಡಬೇಕು, ಗೆಲ್ಲೋದಕ್ಕೂ ಪ್ರಯತ್ನ ಮಾಡಬೇಕು. ಸೋತವರು ಇನ್ನೂ ಚೆನ್ನಾಗಿ ಮುಂದೆ ಪ್ರಾಕ್ಟೀಸ್ ಮಾಡಿದ್ರೆ ಅವರು ಗೆಲ್ಲುವ ಅವಕಾಶಗಳಿರುತ್ತೆ. ಮತ್ತು ಆಟಗಳು ಸ ಭಾಳ ಚಿಕ್ಕ ವಯಸ್ಸಲ್ಲಿ ಚೆನ್ನಾಗಿ ಆಟ ಆಡಬೇಕು. ಕನಿಷ್ಠ ಓದೋದ್ರ ಜೊತೆಗೆ ಒಂದು ಎರಡು ಗಂಟೆಗಳ ಕಾಲ ಯಾವುದಾದ್ರೂ ಒಂದು ಆಟ ಆಡ್ತಾ ಇರಬೇಕು. ಆಟ ಆಡಿದಾಗ ಮಾತ್ರ ದೇಹ ಗಟ್ಟಿಮುಟ್ಟಾಗಿ ಇರುತ್ತೆ. ದೇಹ ಗಟ್ಟಿಮುಟ್ಟಾಗಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ತಲೆಗೆ ಮನಸ್ಥಿತಿ ಚೆನ್ನಾಗಿರುತ್ತೆ. ಮನಸ್ಥಿತಿ ಚೆನ್ನಾಗಿದ್ದರೆ ಓದೋದು ಕೂಡ ತಲೆಗೆ ಹತ್ತುತ್ತೆ. ಅದರಿಂದ ಆಟಗಳಲ್ಲಿ ಭಾಗವಹಿಸೋದು ಭಾಳ ಮುಖ್ಯ. ಮತ್ತು ಈ ಎಲ್ಲ ಚಟುವಟಿಕೆಗಳಿಗೆ ಹಿಂದೆ ಇರ್ತಕ್ಕಂಥ ಎಲ್ರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ. ಶಿವಣ್ಣವ್ರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯ ಹೇಳ್ತೇನೆ. ರಾಜಕೀಯದಲ್ಲಿ ಕಾಂಗ್ರೆಸ್, ನಮ್ಮ Congress A team, B J P J D S ಎಲ್ಲ ಬಿ ಟೀಮ್. ನಾವು ಬಂದಾಗ ಪ್ರಾರಂಭ ಮಾಡಿದ್ವಾ micro finance? B J P ಸರ್ಕಾರದಲ್ಲಿ ಮೈಕ್ರೋ ಫೈನಾನ್ಸ್ ಕೊಡ್ತಿರ್ಲಿಲ್ವ? ಸಾಲ ಕೊಡ್ತಾ ಇದ್ರೋ ಇಲ್ವಾ? ಅಲ್ವಾ, ಕೊಡ್ತಾ ಇದ್ರೋ ಇಲ್ವಾ? ಈ ನಮ್ಮ ಸರ್ಕಾರ ಬಂದಮೇಲೆ ಮೈಕ್ರೋ ಫೈನಾನ್ಸ್ ಸ್ಟಾರ್ಟ್ ಮಾಡಿದ್ವಾ? ಹಿಂದೆ ಹಿಂದೆ ಇತ್ತು. ಈಗ ಅವ್ರ ಕಿರುಕುಳ ಜಾಸ್ತಿ ಆಗಿದೆ, ಅದಕ್ಕೆ ಸುಗ್ರೀವಾಜ್ಞೆ ತರ್ತಾ ಇದ್ದೀವಿ. ಹಿಂದೆ ಬಿ ಜೆ ಪಿ ಸರ್ಕಾರ ಇದೇ ರೀತಿ ಸುಗ್ರೀವಾಜ್ಞೆ ತಂದಿದ್ರೆ ಇದೆಲ್ಲ ಕೂಡ ನಿಂತೋಗ್ಬಿಡೋದು ಅಲ್ವಾ? ಕುಂಭಮೇಳಕ್ಕೆ ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾರೆ, ಅಷ್ಟು ಜನ ಸುತ್ತೋಗ್ಬಿಟ್ರಲ್ಲ, ಅದ್ರ ಬಗ್ಗೆ ಏನು ಇವರಿಗೆ ಚಕಾರನೇ ಇಲ್ಲ. ಬಿ ಜೆ ಪಿ ಸರ್ಕಾರ ಅವರು ದಿನನಿತ್ಯ ಜಗಳ, ನಮ್ಮದು ಯಾವಾಗಲೋ ವಾರಕ್ಕೊಂದ್ಸಲಿ ಹಿಂಗೆ ಸ್ವಲ್ಪ ಸ್ಟೇಟ್ಮೆಂಟ್ಸು ಕೊಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ ಅಲ್ವಾ? ಅವರು ದಿನನಿತ್ಯ ಜಗಳ ಅವ್ರದ್ದು.
ಜಗಳ ಅಲ್ಲ ಸರ್, ಈಗ ಎರಡು ಟೀಮ್ ಆಗಿದೆ, ಕಬಡ್ಡಿ ಆಡ್ತಿದ್ದಾರೆ. ಯಾವ ಟೀಮ್?
ನಮ್ಮದು ವಾರ ವಾರಕ್ಕೊಂದ್ಸಲಿ ಅವರು ಇವರು ಸ್ಟೇಟ್ಮೆಂಟ್ ಕೊಡ್ತಾರೆ, ಇಲ್ಲ ಅಂತ ಹೇಳೋಕ್ಕಾಗತ್ತಾ? ಅವ್ರು ದಿನಾಗಲೂ ಜಗಳನೇ. ಆಮೇಲೆ ಅವ್ರ ಪಕ್ಷದವ್ರು ಹೇಳ್ ವಿಜಯೇಂದ್ರ ಅಧ್ಯಕ್ಷನಾಗೋದಕ್ಕೆ ನಾಲಾಯಕ್ ಅಂತ ಇವತ್ತು ಕೂಡ ಯಾರು ಹೇಳಿರೋದು? ಬಿ ಜೆ ಪಿ ಅವ್ರು ತಾನೇ ಹೇಳ್ತಾರೆ, ಹೇಳಿದ್ವು. ಸುಧಾಕರ್ ಅಂತೂ ನೆನ್ನೆ ಚೀಮಾರಿ ಹಾಕ್ಬಿಟ್ಟಿದ್ದಾರೆ ಬಿಡಿ. ಒಂದು ಬಿ ಜೆ ಪಿ ಜೊತೆ ಯಾರು ಸೇರ್ತಾರೆ? ಇಡೀ ದೇಶದ ರಾಜಕೀಯ ನಾನು ನೋಡಿದ್ದೀನಿ ಹತ್ತು ಹದಿನೈದು ವರ್ಷದಿಂದ. ಅವ್ರ ಜೊತೆ ಸೇರಿದರೆ ಯಾರೂ ಉದ್ಧಾರ ಆಗಲ್ಲ, ಅವ್ರನ್ನೇ ಮುಗಿಸ್ಬಿಡ್ತಾರೆ ಬಿ ಜೆ ಪಿಯವರು.
ಅವೆಲ್ಲ ಆಗೋದೇ ಇಲ್ಲ,
ಬಿ ಜೆ ಪಿಯವರು ಜೆ ಡಿ ಎಸ್ನೇ ಮುಗಿಸ್ಬಿಡ್ತಾರೆ ನೋಡ್ಕೊಳ್ಳಿ. ಅವರು B J J D S ಸ್ವತಂತ್ರವಾಗಿದ್ದಿದ್ರೆ ಅವರಿನ್ನೂ ಕಾಲ ಕಾಲಕ್ಕೆ ಅವರು ಬಲಿಷ್ಠವಾಗೇ ಇರ್ತಾಯಿದ್ರು.
ಬಲಿಷ್ಠರಾಗಿ.
ಅವ್ರದ್ದೇ ಆದ ಒಂದು ಮತ ಇತ್ತು, ಬ್ಯಾಂಕ್ ಇತ್ತು. ಇವ್ರ ಜೊತೆ ಸೇರಿಕೊಂಡು ಅವ್ರು ಕೆಟ್ಟರು ಅಷ್ಟೇ.
ಈ ಆಯೋಜನೆಯಲ್ಲಿ ಭಾಳ ಪ್ರಮುಖ ಪಾತ್ರಗಳನ್ನು ವಹಿಸ್ತಕ್ಕಂಥ ಯಲ್ಲಪ್ಪ ಮತ್ತು ಮನೋಹರು, ಸದ್ದಾಮರು, ನಮ್ಮ ಯುವ ನೇತಾರರಾದಂಥ ಮದ್ದೂರಪ್ಪನವರು, ಹೀಗೆ ಎಮ್ ಎಲ್ ಎ ಅವರ ಅಭಿಮಾನಿ ಬಳಗ ಅಂತೇಳಿ ಏನು ನಾವು ಇದ್ದೀವಿ, ಎಲ್ಲರೂ ಸೇರಿ ಸಹಕಾರ ಕೊಟ್ಟು ಈ ಒಂದು ಕಬಡ್ಡಿ ಪಂದ್ಯಗಳನ್ನು ನಾವು ಯಶಸ್ವಿಯಾಗಿ ಮಾಡೋದಕ್ಕೆ ಕಾರಣ ಏನಂದರೆ ಆನೇಕಲ್ ಟೌನ್ ಜನ ಮತ್ತು ನಿಮ್ಮ ಮಾಧ್ಯಮದವರು ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಜೊತೆಯಲ್ಲಿ ಸಾಹೇಬರು ಈಗ ಬಂದಿದ್ದರು, ಅವರೇ ಹೇಳಿದರು ಉದ್ಘಾಟನೆಯನ್ನು ಅವರ ಜೊತೆ ಜೊತೆಯಲ್ಲಿ ಮಾಡಿದ್ದಾರೆ. ಭಾಳ ಶಾಂತಿಯಿಂದ ಈ ಕಾರ್ಯಕ್ರಮ ನಡಿಬೇಕು, ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡದೆ ಭಾಳ ಪ್ರತಿ ವರ್ಷವೂ ನಡೆದಂತೆ ಈ ವರ್ಷವೂ ಕೂಡ ನಡೆಯೋದಕ್ಕೆ ಸಹಕಾರವನ್ನು ಆನೇಕಲ್ ಟೌನ್ನ ಜನ ಮತ್ತು ಆನೇಕಲ್ ತಾಲೂಕಿನ ಜನ ನಮ್ಗೆ ಕೊಡಬೇಕು. ಈ ಮೂಲಕ ನಾನು ಈ ನಮ್ಮ ಜನರಲ್ಲಿ ಮತ್ತು ತಂಡಗಳಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಲ್ಲಿ ಕೂಡ ಅದನ್ನು ಮನವಿಯನ್ನು ಮಾಡ್ಕೊಳ್ತಾ ಭಾಳ ಶಾಂತಿಯಿಂದ ಈ ಕಾರ್ಯಕ್ರಮ ನಡೀಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ವಂದಿಸ್ತಾ ಇದ್ದೀನಿ.
ಕಬಡ್ಡಿ ಪಂದ್ಯಗಳ ಉದ್ಘಾಟನೆಯನ್ನು ಮಾನ್ಯ ಮುಜರಾಯಿ ಮತ್ತು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಏಳು ಗಂಟೆಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರು ಕೂಡ ಆಗಮಿಸಿ ನಮ್ಮ ರಮೇಶಣ್ಣವರ ನೇತೃತ್ವದಲ್ಲಿ ಎಲ್ಲ ಈ ತಾಲೂಕಿನ ಜನತೆ ಬರಬೇಕು. ಏಳು ಗಂಟೆಗೆ ಅದ್ಧೂರಿಯಾದಂಥ ಉದ್ಘಾಟನೆ ಕಾರ್ಯಕ್ರಮ ಇದೆ. ಅದರಿಂದ ಈಗ ಸಚಿವರು ಎಲ್ಲ ಹೊರಡೋದ್ರಿಂದ ಅತಿ ಶೀಘ್ರವಾಗಿ ಬಂದೋದ್ರು. ಏಳು ಗಂಟೆಗೆ ಅದ್ದೂರಿ ಕಾರ್ಯಕ್ರಮ ಇದೆ, ಮತ್ತೆ ಪಂದ್ಯಾವಳಿಗಳು ಕೂಡ ನಡೀತವೆ. ದಯಮಾಡಿ ಆನೇಕಲ್ ತಾಲೂಕಿನ ಜನತೆ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಕೇಳ್ತೀನಿ.
ಬಿ ಶಿವಣ್ಣ ಅಭಿಮಾನಿ ಬಳಗದ ಪ್ರಮುಖ ರೂವಾರಿಗಳು, ಹಿರಿಯರು, ಮಾರ್ಗದರ್ಶಕರಾಗಿರುವಂತಹ ಶ್ರೀಯುತ ಬಿ ಪಿ ರಮೇಶ್ ಅವರ ಸಾರಥ್ಯದಲ್ಲಿ ಅವರ ಸಹೋದರರಾಗಿ ಶ್ರೀಯುತ ಜಿ ಯಲ್ಲಪ್ಪರವರು ಹಾಗೂ ಶ್ರೀಯುತ
ನಮಸ್ಕಾರ. ನಮ್ಮ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಈ ಸುಂದರ ಸಂಜೆಯಲ್ಲಿ ಕಬಡ್ಡಿ ಪಂದ್ಯಾವಳಿಗಳನ್ನು ತುಂಬ ಚೆನ್ನಾಗಿ ಸುಂದರವಾಗಿ ಆಯೋಜನೆ ಮಾಡಿರುತ್ತಾರೆ. ಎಲ್ಲ ಸ್ಪರ್ಧಿಗಳಿಗೂ ನಾನು ಆಲ್ the best ಹೇಳ್ತೀನಿ.
ಎಲ್ ಮನೋಹರ್ ಅವರು ಹಾಗೂ ಶ್ರೀಯುತ ಸುಬ್ರಹ್ಮಣ್ಯರು ಎಲ್ಲ ನಮ್ಮ ಬಿ ಶಿವಣ್ಣ ಅಭಿಮಾನಿ ಬಳಗದ ತಂಡದ ಜೊತೆಗೆ ಒಂದೊಳ್ಳೆ ಕಾರ್ಯಕ್ರಮ.
ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಆಡಬೇಕು ಅಂತ ನಾನು ಈ ಮೂರು ದಿನ ಅವರು ಆಡಬೇಕು ಅಂತ ನಾನು ಎಲ್ಲ ಮಕ್ಕಳಿಗೂ ನಾನು ಆಲ್ the ಬೆಸ್ಟ್ ಅಂತ ಹೇಳ್ತೀನಿ. ಈ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆ ಬಂದು ಈ ಸ್ಪರ್ಧೆಯಲ್ಲಿ ಎಲ್ಲರೂ ಭಾಗವಹಿಸಿ ಈ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮ ಜನತೆಯಲ್ಲಿ ನಾನು ಮನವಿ ಮಾಡ್ತೀನಿ. ಮತ್ತೊಮ್ಮೆ ಬಿ ಶಿವಣ್ಣನವರ ಹುಟ್ಟುಹಬ್ಬ ಅಂಗವಾಗಿ ಏರ್ಪಡಿಸಿರುವ ಈ ಕಾರ್ಯಕ್ರಮಕ್ಕೆ ನಾನು advance wishes ಹೇಳ್ತೀನಿ ಶಿವಣ್ಣ ಅವ್ರಿಗೆ.
ಮೂರು ಒಂದರಲ್ಲಿ ಪಂದ್ಯ ಸಾಗ್ತಾ ಇದೆ. ಬಿಟಿಎಂ ಸ್ಪೋರ್ಟ್ಸ್ ಕ್ಲಬ್ ತಂಡದ ಪರವಾಗಿ three one in favour of B T M Sports Club.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ತಿಳಿಸ್ತೀನಿ.
ಮಾಜಿ ಅಧ್ಯಕ್ಷರು ಆತ್ಮೀಯರಾದ ಜಿ ಯಲ್ಲಪ್ಪನವರ ಹಾಗೂ ಅನೇಕ ಅವರ ಸ್ನೇಹಿತರು, ನಮ್ಮ ಹುಸ್ಕೂರು ಮಧುಅಣ್ಣವರು ಆಗಿರ್ಬೋದು, ನಮಗೆಲ್ಲ ಹಿರಿಯ ನಾಯಕರು ಬಿ ಪಿ ರಮೇಶಣ್ಣವರು ಆಗಿರ್ಬೋದು, ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿ ಅನೇಕ ಕ್ರೀಡಾಪಟುಗಳ ಒಂದು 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 ಇದಕ್ಕೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೊಂದು ನಾವು ವಿಶೇಷವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಬಿ ಶಿವಣ್ಣ ಇನ್ನು ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಸರ್ಕಾರದ ಹಿರಿಯ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಉದ್ಘಾಟನೆ ಮಾಡುವ ಮೂಲಕ ಈ ಒಂದು ಕಬಡ್ಡಿ ಪಂದ್ಯಗಳಿಗೆ ಶುಭ ಹಾರೈಸಿ ಹೊರಟಿದ್ದಾರೆ. ಅವರು ಮತ್ತೆ ಫೈನಲ್ ಪಂದ್ಯಕ್ಕೆ ಬರ್ತೀನಿ ಅಂತ ಒಂದು ಆಶ್ವಾಸನೆ ನೀಡಿದ್ದಾರೆ. ಅವರಿಗೆ ನಮ್ಮ.